ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ತುಂಬ ದಿನ ಆದಮೇಲೆ ನಾನು ಈ ಥರ ಹೇಳ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ದೀರಿ, ಕಮೆಂಟ್ ಮಾಡ್ತಾಯಿದ್ದೀರಿ, ಶಾರ್ಟ್ಸ್ಗಳಾಗ್ದಾಗ, ರೀಲ್ಸ್ಗಳಾಗ್ದಾಗ, ಇನ್ಸ್ಟಾಗ್ರಾಮಲ್ಲಿ ವ್ಲಾಗ್ ಯಾಕೆ ಮಾಡ್ತಿಲ್ಲ, ವ್ಲಾಗ್ ಮಾಡಿ ಮಿಸ್ ಮಾಡ್ಕೊತಿದ್ದೀವಿ ಅಂತೆಲ್ಲ ಮಾಡ್ತಿ ಕಮೆಂಟ್ ಮಾಡ್ತಿದ್ದಾರೆ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಯಾಕೆ ವ್ಲಾಗ್ ಮಾಡಲ್ಲ ಅಂದರೆ ಒಂದೇ ರೀಸನ್ನು, ನನಗೆ ಸ್ವಲ್ಪ ಬ್ಯುಸಿ ಆಗ್ತಾಯಿದ್ದೀನಿ, ಟೈಮ್ ಸಾಕಾಗ್ತಿಲ್ಲ, ವೀಡಿಯೋಗಳು ಮಾಡಿಕೊಂಡ್ರೆ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಸೊ ಇದೆಲ್ಲ ಕಾರಣದಿಂದ ವೀಡಿಯೋ ಮಾಡ್ತಿಲ್ಲ ಅಷ್ಟೇ. ಯೂಟ್ಯೂಬ್ ಬಿಟ್ಬಿಟ್ರಾ ಅಂತ ಹೇಳ್ತಿದ್ದಾರೆ. ಯೂಟ್ಯೂಬ್ ಬಿಡಬೇಕು ಅಂತ ಅಂದ್ಕೊಂಡಿದ್ದಂತೂ ನಿಜ, ಸಾಕಪ್ಪ ಯೂಟ್ಯೂಬ್ ಸವಾಸ ಅಂತ, ಯಾಕೆಂದರೆ ಟೈಮೇ ಸಾಕಾಗದೇ ಇರೋ ಕಾರಣದಿಂದ. ಆದರೆ ಅದೊಂಥರ ನನಗೆ ಈಗ ಸೆಂಟಿಮೆಂಟ್ ಅಟ್ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ, ಬಿಡೋದಕ್ಕೂ ಆಗ್ತಾಯಿಲ್ಲ, ತುಂಬ ಮಿಸ್ ಮಾಡ್ಕೊತೀನಿ. ಸಾಮಾನ್ಯ ಶ್ರಮ ಯಾಕಮ್ಮ ವ್ಲಾಗ್ ಮಾಡ್ತಿಲ್ಲ, ವೀಡಿಯೋಗಳು ಯಾಕಮ್ಮ ಆಗ್ತಿಲ್ಲ ಅಂತ ಕೇಳ್ತಾನೆ ಇರ್ತಾನೆ. ಸೊ ನನ್ಗೆ ನಮ್ಗೆ ಅದೊಂಥರ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ, ಹಾಗಾಗಿ ಬಿಡೋದಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ವ್ಲಾಗ್ಗಳು ಮಾಡೋಣ. ಸೊ ಅಟ್ಲೀಸ್ಟ್ ಯಾರು ಒಬ್ಬರು ಇಬ್ಬರಾದ್ರೂ ವೆಯ್ಟ್ ಮಾಡ್ತಿರ್ತಾರಲ್ಲ, ಹಾಗಾಗಿ ಸೊ ಅದೊಂದು ಖುಷಿ ಸಾಕು, ಮಾಡೋಣ ಅಂದ್ಕೊಂಡು ಶುರು ಮಾಡಿ ಮತ್ತೆ ಶುರು ಮಾಡಿದ್ದೀನಿ. ಸೊ ಇವತ್ತು ನಾನು ನಾವು Dharmasthala ಕ್ಕೆ ಹೋಗಿದ್ವಿ. ಇದು ಒಂದು ಹತ್ತು ಹನ್ನೊಂದು ದಿವಸ ಆಗಿರ್ಬೋದು, ಒಂದು ಹನ್ನೆರಡು ದಿವಸದ ಲೆಕ್ಕ ಇಟ್ಕೊಳ್ಳಿ. ಸೊ ಆ Dharmasthala ಕ್ಕೆ ಹೋಗಿದ್ವಿ, ಅದರದ್ದು ವೀಡಿಯೋನ ನಾನು ಶೇರ್ ಮಾಡ್ತಿದ್ದೀನಿ. ನಾವು ಶನಿವಾರ ಅಲ್ಲ, ಶನಿವಾರ ಅಂದರೆ ಅದು ಭಾನುವಾರಕ್ಕೆ ಸೇರಿಕೊಳ್ಳುತ್ತೆ. ಭಾನುವಾರ ಬೆಳಗಿನ ಜಾವ ಒಂದು ಎರಡೂವರೆ ಮೂರು ಗಂಟೆಗೆ ಬೆಂಗಳೂರು ಬಿಟ್ವಿ. ಬೆಂಗಳೂರು ಬಿಟ್ಟು ನಾವು Dharmasthala ಕ್ಕೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಯಿತು. ಸಾಮಾನ್ಯಗೆ ಮತ್ತು ಹಸ್ಬೆಂಡ್ಗೆ ಇಬ್ರಿಗೂ ಮುಡಿ ಇತ್ತು. ಸೊ ಮುಡಿ ಕೊಟ್ಟು ಅವತ್ತೇ ದರ್ಶನ ಮಾಡ್ಕೊಂಡು ಮತ್ತೆ ಭಾನುವಾರ ನೈಟ್ ಅಷ್ಟರಲ್ಲಿ ವಾಪಸ್ ಬರೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಹೊರಟಿದ್ವಿ. ತುಂಬಾ ಚೆನ್ನಾಗಿತ್ತು ಜರ್ನಿ. ಅಂದ್ಕೊಂಡಂಗೆ ಎರಡೂವರೆ ಮೂರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಹೊರಟ್ಬಿಟ್ವಿ. ಅದೇ ಟೈಮ್ ಕರೆಕ್ಟಾಗಿ ಹೋಗಿ ರೀಚ್ ಕೂಡ ಆದ್ವಿ. ಈಗ ಚೆನ್ನಾಗಿ ರೋಡ್ ಸಕಲೇಶ್ಪುರದಿಂದ ತುಂಬ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಒಂದು ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಜರ್ನಿ, ಒಂದು ಅರ್ಧ ಅವರ್ ಜರ್ನಿ ಮಾತ್ರ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಅದು ಬಿಟ್ಟರೆ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಂದ್ಕೊಂಡಿದ್ದ ಟೈಮ್ಗೆ ಹೋದ್ವಿ. ಅದಾದಮೇಲೆ ಅಂದ್ಕೊಂಡಿದ್ದ ಟೈಮ್ಗೆ ಮುಡಿನೂ ಆಯಿತು, ರಶ್ ಏನೂ ಇರಲಿಲ್ಲ. ಹಾಗಾಗಿ ಮುಡಿ ಕೆಲಸ ಕೂಡ ಮುಗಿಸ್ಕೊಂಬಿಟ್ವಿ ಬೇಗ. ಆದರೆ ಆಮೇಲೆ ಶುರುವಾಗಿದ್ದು ಕತೆ ಏನಂತ ಹೇಳ್ತೀನಿ.
ನಾವಿವತ್ತು Dharmasthala ಬಂದಿದ್ದೀವಿ. ಸಾಮಾನ್ಯವರು ಇವಾಗ ಹಿಂಗಿದ್ದಾರೆ, ಆಮೇಲೆ ಹೆಂಗಾಗ್ತಾರೆ ಅಂದ್ರೆ ಹೆಂಗಾಗ್ತೀವಿ ಸಾಮಾನ್ಯ?
ಬೇಗ ಟೈಮ್ ಇಲ್ಲ ಹಾಸಿನಿ, ಚಕ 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 ಅಂತ ಹೋಗ್ಬೇಕು.
ಕೊಡು ನೀರು, ನೀರು ಕುಡ್ಬಿಟ್ಟು ಸ್ವಲ್ಪ ಕಾಫಿ, ಸಾಮಾನ್ಯ ಟಿಫನು ಎಲ್ಲ ಮುಗಿಸ್ಕೊಂಡು ಮುಡಿ. ಹಾಂ ಹ್ಞೂ ಹ್ಞೂ ಸಾಮಾನ್ಯ ಸ್ವಲ್ಪ ಟಿಫನ್ ಎಲ್ಲ ಮಾಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಾತ್ರ ಟಿಫನ್ ಮಾಡ್ತಾವನೆ, ನಾವು ದರ್ಶನ ಮಾಡೋರ್ಗು ತಿನ್ನೋದು ಬೇಡ ಅಂತ ಸಾಮಾನ್ಯ ಮಾತ್ರ, ಯಾಕಂದ್ರೆ ಮುಡಿ ಕೊಡೋದೆಲ್ಲ ಲೇಟ್ ಆಗುತ್ತೆ, ಅಳಕ್ ಶುರು ಮಾಡ್ಬಿಡ್ತಾನೆ ಅಂದ್ಬಿಟ್ಟು ಅವನು ಮಾತ್ರ ಇಡ್ಲಿ ವಡೆ ತಿಂತಾ ಇದ್ದಾನೆ. ಅಲ್ಲಮ್ಮ, ನಮಗೆ ಕಾಫಿ ತರಕ್ ಹೋಗಿದ್ದಾರೆ. ಸೊ ನಮಗೆ ಕಾಫಿ.
ತಿನ್ನು, ಎಲ್ಲ ತಿನ್ನು.
You
ಹೊಟ್ಟೆ ತುಂಬ್ತಪ್ಪ. ಈಗ ನಾವು ಎಷ್ಟೊತ್ತು ಹೇಳ್ತೀವಿ ಅಷ್ಟೊತ್ತು ಕ್ಯೂನಲ್ಲಿ ನಿಂತ್ಕೋಬೇಕು. ಅದಕ್ಕೆ ಕೊಡ್ಸಿರೋ ಟಿಫಿನು. ಆಮೇಲೆ ಅಳ್ತೀಯ ಅಂದ್ಬಿಟ್ಟು, ಗೊತ್ತಾಯ್ತಾ? ಬಾ. ಸೊ ಈಗ ಮುಡಿಗೆ ಹೋಗಿ ನಿಂತ್ಕೋಬೇಕು. ಹಿಂಗಿರೋರು ಆಮೇಲೆ ಮೊಟ್ಟೆ ಬಾಸ.
ಇನ್ನು ಸಾಮಾನ್ಯಗೆ ಮಾತ್ರ ಟಿಫಿನ್ ಮುಗಿಸ್ಕೊಂಡು ನಾವು ಅಂದ್ಕೊಂಡು ದರ್ಶನ ಆದಮೇಲೆ ಊಟ ಮಾಡೋಣ, ಅಲ್ಲಿವರೆಗೂ ಊಟ ಮಾಡೋದು ಬೇಡ ಅಂತ. ಸೊ ಟಿಫಿನ್ ಮಾಡಿಸ್ಕೊಂಡು ಮುಡಿ ತೆಗ್ಸೋದಕ್ಕೆ ಅಂತ ಹೋದ್ವಿ. ಖಾಲಿ ಇತ್ತು, ಜನನೇ ಇರಲಿಲ್ಲ. ಮತ್ತು ರೋಡಲ್ಲಿ ಕೂಡ ಜನ ಏನು ಅಷ್ಟೊಂದು ಕಾಣಿಸ್ತಾನೆ ಇರಲಿಲ್ಲ, ವೆಹಿಕಲ್ಸ್ಗಳೆಲ್ಲ ಕಡಿಮೆ ಇತ್ತು. ನಾವು ಅಂದ್ಕೊಂಡ್ವಿ ತುಂಬ ಖಾಲಿ ಇದೆ ಈ ಸತಿ, ಬೇಗ ಆಗೋಗುತ್ತೆ ಅಂತ ಬೇಗ ಮುಡಿ ತೆಗೆಸ್ಕೊಂಡು ಸ್ನಾನ ಮುಗಿಸಿ ನಾವು ಅಲ್ಲಿ ಸ್ನಾನ ಮಾಡೋದಕ್ಕೆಲ್ಲ ಜಾಗ ಇರುತ್ತೆ, ಅಂದರೆ ಹೋಟೆಲ್ಗಳೆಲ್ಲ ಸಿಗ್ತಾ ಇತ್ತು. ಹಾಗಾಗಿ ಅಲ್ಲೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋದ್ಮೇಲೆ, ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು, ಲೈನ್ಗೆ ಹೋಗೋಣ ಅಂತ ಹೋದಾಗಲೇ ಗೊತ್ತಾಗಿದ್ದು ಕ್ಯೂ ಎಷ್ಟು ದೂರ ಇತ್ತು ಅಂದರೆ ಮಿನಿಮಮ್ ಆರು ಅವರ್ ಆಗುತ್ತೆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟೆ ಅವರು ಅಲ್ಲಿ ಅನೌನ್ಸೇ ಮಾಡ್ತಾಯಿದ್ರು. ಅದು ಅಲ್ಲಿ ಫ್ರೀ ದರ್ಶನ ಅಂತ ಒಂದು, ಮತ್ತು ಇನ್ನೂರು ರೂಪಾಯಿ ದರ್ಶನದ ಒಂದು ಅಂತ ಲೈನ್ ಇತ್ತು. ಇನ್ನೂರು ರೂಪಾಯಿ ದರ್ಶನನೇ ಆರು ಅವರ್ ಆಗುತ್ತೆ ಮಿನಿಮಮ್ ಅಂತ ಹೇಳಿದ್ರು. ಅದೇ ರೀತಿ ನಾವು ಹತ್ತುವರೆಗೆ ಹೋಗಿ ನಿಂತ್ಕೊಂಡವರು ಸಂಜೆ ನಾಲ್ಕೂವರೆಗೆ ಆಚೆ ಬಂದಿದ್ದೀವಿ. ಅಂದರೆ ಅಷ್ಟು ರಶ್ಶು, ಅಷ್ಟು ಜನ, ಅದು ಏಕೆ ಅಷ್ಟೊಂದು ಜನ ಬಂದಿದ್ರು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸಖತ್ ಬೇಜಾರಾಗೋಯ್ತು. ಸಾಮಾನ್ಯ ಬೇರೆ ಅಳೋಕೆ ಶುರು ಮಾಡ್ದೆ, ಅಳ್ತಾನೆ ಇದ್ದ ಅಳ್ತಾನೆ ಇದ್ದ, ಅವ್ನು ಸಮಾಧಾನ ಮಾಡೋದೇ ಆಗೋಯ್ತಿತ್ತು.
ಶ್ರೀಮುಡಿ. ಸೊ ಮುಡಿಗೆ ಹೋಗ್ಬೇಕು, ಅಲ್ಲಿ ಲೈನು, ಅಲ್ಲಿಂದ ಬಂದರೆ ದರ್ಶನ ಕ್ಯೂ. ಒಟ್ಟು ಇವತ್ತು
ಹಂಗಾಸ್ ನೋಡ್ಬೇಕಂತ ಒಂದನೆಯಿಂದ ಪಾರ್ಕಿಂಗ್.
ಹ್ಞೂ ಜನನು ಜಾಸ್ತಿ. ಅವ್ರು ಇವರೆಲ್ಲ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ತಾವ್ರ, ದರ್ಶನಕ್ಕೆ ಈಗ ಹೋಗ್ತಾರ ಗೊತ್ತಿಲ್ಲ. ಒಟ್ಟು ಜನ ಅಂತೂ ಸಿಕ್ಕಾಪಟ್ಟೆ.
ಸೊ ಈ ಥರ ಅಂದರೆ ರಶ್ಶೇ ಇರಲ್ಲ ಅಂದ್ಕೊಂಡು ಹೋಗಿ ಅಷ್ಟೊಂದು ಜನನ ನೋಡಿದ್ದು. ಅದರಲ್ಲೂ ಚಿಕ್ಕ ಮಕ್ಳನ್ನ ಇಟ್ಕೊಂಡು ಅಷ್ಟೊಂದು ರಶ್ ಇದ್ದಾಗ ಹೋಗ್ದಿರೋದೇ ಒಳ್ಳೇದು ಅನ್ಸುತ್ತೆ. ಸಾಮಾನ್ಯರ ಪರವಾಗಿಲ್ಲ, ಅವನಷ್ಟಕ್ಕೆ ಅವನೇ ನಿಂತ್ಕೊತಾನೆ, ಅವನೇನು ಎತ್ಕೋಬೇಕು ಅನ್ನೋದಿಲ್ಲ. ಆದರೆ ಎತ್ಕೊಳ್ಳೋ ಮಕ್ಳುಗಳಿರ್ತಾರಲ್ಲ, ಅವ್ರನ್ನಂತೂ ಸಖತ್ ಮ್ಯಾನೇಜ್ ಮಾಡೋದು ಕಷ್ಟ. ನಾವು ಅಲ್ಲಿ ನೋಡ್ತಿದ್ವಿ, ಪಾಪ ಎಷ್ಟು ಅಳ್ತಿದ್ದು ಮಕ್ಳುಗಳೆಲ್ಲ. ನಮ್ಗೆ ಹೋಗ್ಬೇಕಾದ್ರೆ ತುಂಬ ಖುಷಿ, ಮುಡಿಗೆಲ್ಲ ಹೋಗ್ಬೇಕಾದ್ರೆ ಖಾಲಿ ಇದೆ ಖಾಲಿ ಇದೆ ಅಂದ್ಕೊಂಡು ಆರಾಮಾಗಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಆರಾಮಾಗಿ ಹೋದ್ವಿ. ಫುಲ್ ಖಾಲಿ ಇತ್ತು, ಅಬ್ಬ ಇದೇ ಥರ ಇದ್ಬಿಡುತ್ತೇನೋ ಅಂದ್ಕೊಂಡು ಆರಾಮಾಗಿ ಹೋದ್ವಿ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿತ್ತು ನಿಜವಾಗ್ಲೂ ಹೇಗಿರುತ್ತೆ ಅಂತ. ಸೊ ಆದಷ್ಟು ಈ ವೀಕೆಂಡ್ಗಳಲ್ಲಿ ಅಥವಾ ಹಾಲಿಡೇ ಇರುತ್ತಲ್ವ ಭಾನುವಾರ ಟೈಮಲ್ಲಿ, ಅಥವಾ ಯಾವುದೋ ಒಂದು ಲಾಂಗ್ ವೀಕೆಂಡ್ ಇರೋದು, ಈ ಥರದಲ್ಲೆಲ್ಲ ಹೋಗದೇ ಇದ್ರೇ ಒಳ್ಳೆಯದು ಅಂತ ಅನಿಸುತ್ತೆ.
ರೆಡಿ ಆಗಿದ್ದಾಯ್ತು. ನಮ್ಮ ಮೊಟ್ಟೆ ಬಾಸರ್ ಈ ಥರ ಚೆನ್ನಾಗಿ ಕಾಣಿಸ್ತಾನೆ, ಸಖತ್ ಕ್ಯೂಟಾಗಿ. ಆಯ್ತು ಬಿಡು, ತೋರಿಸಿ ತೋರಿಸಿಲ್ಲ ತೋರಿಸಿಲ್ಲ ಬಿಡಾಯ್ತು.
ಏ ಸಾಮಾನ್ಯ
ಸಖತ್ ಕ್ಯೂಟಾಗಿ ಕಾಣಿಸ್ತಾನೆ. ತೋರಿಸ್ಬೇಡ ತೋರಿಸ್ಬೇಡ ಅಂತಾನೆ, ಚೆನ್ನಾಗಿ ಕಾಣಿಸ್ತಾನೆ. ಸೊ ರೆಡಿ ಆದ್ವಿ, ಈಗ ದರ್ಶನಕ್ಕೆ ಹೋಗಿ ನಿಂತ್ಕೊಂತ ಇದ್ದೀವಿ.
ಇದೆಲ್ಲ ಗಲೀಜು ಪಲೀಜು ತುಂಬ್ತಾರೆ.
ಅಯ್ಯೋ, ವಾಚಿ ಹಾಕೊಳ್ಳಿಲ್ಲ,
ನಾನು ಹಾಕಿಲ್ಲ ಬಾ.
ಮತ್ಬಿಟ್ಟು ಬಂದ್ಕಂಗೆ. ಇವಾಗ ದರ್ಶನಕ್ಕೆ ಹೋಗಿ ನಿಂತ್ಕೋಬೇಕು, ಎಷ್ಟೊತ್ತಾಗುತ್ತೆ ನೋಡೋಣ. ಮುಡಿ ಅಂತ ನಾವು ಅನ್ಕೊಂಡಂಗೆ ಇರಲಿಲ್ಲ. ಐದೇ ನಿಮಿಷ, ಐದೇ ಒಂದು ಲೈನು ಕ್ಯೂನು ಇರಲಿಲ್ಲ. ಸುಮ್ಮನೆ ಹಿಂಗೆ ಹೋದ್ವಿ, ಮುಡಿ ಕೊಡ್ಕೊ ಬಂದ್ವಿ ಅಷ್ಟೇ. ಅಷ್ಟು ಬೇಗ ಮುಗ್ದೋಯ್ತು. ಸೊ ನೋಡೋಣ ಇವಾಗ ದರ್ಶನ ಎಷ್ಟೊತ್ತಾಗುತ್ತೆ ಅಂತ.
ಸೊ ಇಷ್ಟು ಜೋಶಲ್ಲಿ ಹೋಗಿ ದೇವಸ್ಥಾನಕ್ಕೆ ಒಳಗಡೆ ಹೋದ್ಮೇಲೆ ಆ ಜೋಶೆಲ್ಲ ಹೊಟ್ಟೋಯ್ತು. ನನಗೆ ವೀಡಿಯೋ ಮಾಡೋಕ್ಕೆ ಕೂಡ ಸಾಧ್ಯನೇ ಆಗಲಿಲ್ಲ. ಎಂಟ್ರಿಲಿ ಏನೋ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅದಷ್ಟೇ. ಅದಾದಮೇಲೆ ನಾವು ಯಾವ ವೀಡಿಯೋನೂ ಮಾಡೋಕ್ಕಾಗಿಲ್ಲ, ಅಷ್ಟೊಂದು ರಶ್ ಇತ್ತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ಯಾಮಿಲಿ. ಬಟ್ ಇದೇನೇ ಕಷ್ಟಪಟ್ಟು ಒಂದು ಆರು ಅವರ್ ಕ್ಯೂನಲ್ಲಿ ನಿಂತ್ಕೊಂಡು ಏನೇ ಇದ್ರೂ ಹೋಗ್ಬಿಟ್ಟು ದೇವ್ರನ್ನ ನೋಡಿದಾಗ ಖುಷಿ ಇರುತ್ತಲ್ಲ, ಅದು ಸಖತ್ತು. ಅಂದರೆ ತುಂಬ ಮನಸ್ಸಿಗೆ ತೃಪ್ತಿ ಅನಿಸುತ್ತೆ, ಅಪ್ಪ ಇಷ್ಟು ಕಷ್ಟಪಟ್ಟು ಬಂದು ದೇವ್ರು ನೋಡಿದ್ದೀವಿ ಅಂತ. ಸೊ ಅವಾಗೆಲ್ಲ ಮರ್ತೋಗ್ಬಿಡ್ತೀವಿ. ಅಸಾಧ್ಯವಾದಷ್ಟು ರಜದ ದಿನಗಳಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿ ಮತ್ತು ವೀಕ್ ಡೇಸಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಬನ್ನಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ಇನ್ನು ಮುಂದೆ ಪ್ರತಿದಿನವೂ ನಾನು ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಒಂದು ರೀಲ್ಸ್ಗಳೆಲ್ಲ ಮಾಡ್ಕೊಂಡ್ವಿ, ಅದನ್ನೆಲ್ಲ ಶೇರ್ ಮಾಡಿದ್ದೀನಿ. ಇನ್ನು ಪ್ರಸಾದ ಮತ್ತು Dharmasthala ಕ್ಕೆ ಹೋದ್ಮೇಲೆ ಅನ್ನ ಪ್ರಸಾದ ತಗೋ ಊಟ ಮಾಡಿನೇ ಬರೋದು. ಸೊ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್.